ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿ ವಿಜಯ್ ಕುಮಾರ್ ಪಾಟೀಲ್ ತೇಗಲ್ ತಿಪ್ಪಿ ಸಾರಥ್ಯದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಡೆದು ಬಂದ 4 ವರ್ಷ ಭಾವಬಂಧುರ ಕನ್ನಡದೊಲವಿನ ಗಾನ ಸಮ್ಮಾನ ಸಿರಿ ತಂದ ಸಡಗರ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭ ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಆ ಗುರಿಯನ್ನ ಮುಟ್ಟುವ ನಿಟ್ಟಲ್ಲೂ ಕೂಡ ಬಹಳ ಪ್ರಾಮಾಣಿಕವಾದ ಕಾರ್ಯ ಕೂಡ ಈ ಕಲಬುರಗಿ ಒಳಗೆ ನಾವು ಮಾಡಿಕೊಂಡು ಬರ್ತಾ ಇದ್ವಿ. ಬಂಧುಗಳೇ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಯಾವುದೇ ವಿಶೇಷವಾದ ಅನುದಾನ ಇಲ್ಲ. ಈ ಕಲಬುರಗಿ ಜಿಲ್ಲೆಯ ಸಹೃದಯರ ಸಹಕಾರದಿಂದಲೇ ಇಷ್ಟೊಂದು ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿವರೆಗೆ ಆಗದೇ ಇರತಕ್ಕಂಥ ಅನೇಕ ಸಮ್ಮೇಳನಗಳನ್ನ ಪ್ರಥಮ ಸಮ್ಮೇಳನಗಳ ಎನ್ನುವಂತೆ ಈ ಕಾರ್ಯಕ್ರಮವನ್ನ ಕಲಬುರಗಿ ನಾವು ಮಾಡಿದ್ದೀವಿ. ಒಟ್ಟಾರೆಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಾವೆಲ್ಲ ಪದಾಧಿಕಾರಿಗಳು ಬಹುಶಃ ಒಂದು ಮಾತನ್ನ ಹೇಳಲೇಬೇಕಾಗ್ತದೆ, ಮತ್ತೆ ಎಲ್ಲ ಕಡೆ ಒಂದು ಮಾತು ಕೂಡ ಹೇಳ್ತೀವಿ, ಈ ಸಮಾಜಕ್ಕಾಗಿ ಏನಾದ್ರು ಕೆಲಸ ಮಾಡೋಣ ಬರ್ರಿ ಅಂತಂದ್ರೆ ಅದರಿಂದ ನಮ್ಗೇನು ಸಿಗ್ತಾ ಅಂತಕ್ಕಂಥವ್ರೆ ಮಾತಾಡ್ತಕ್ಕಂಥ ಜಾಸ್ತಿ ಇರ್ತಕ್ಕಂಥ ಈ ಸಂದರ್ಭದೊಳಗೆ ವರ್ಷದ 365 ದಿವಸಗಳು ಸಹಿತ ಈ ಸಮಾಜಕ್ಕಾಗಿ ಕೆಲಸ ಮಾಡ್ತಾರಲ್ಲ ನಮ್ಮೆಲ್ಲ ಗೆಳೆಯರ ಬಳಗ, ಬಹುಶಃ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ನಾವು ಅರ್ಪಿಸಲೇಬೇಕಾಗ್ತದೆ ಬಂಧುಗಳೇ. ಯಾಕಂತಂದ್ರೆ ಯಾವುದೇ ಸ್ವಾರ್ಥವನ್ನು ಇಟ್ಟುಕೊಳ್ಳದನೆ ನಿಸ್ವಾರ್ಥ ಭಾವನೆಯಿಂದ ಈ ಸಮಾಜದೊಳಗೆ ಒಬ್ಬ ಕನ್ನಡಿಗನಾಗಿ ಹುಟ್ಟಿದ್ದೀರಂತಂದ್ರೆ ಅದರಲ್ಲೂ ವಿಶೇಷವಾಗಿ ಕನ್ನಡ ಸಾರಸ್ವತ ಲೋಕಕ್ಕೆ ಮೊಟ್ಟ ಮೊದಲ ಕೃತಿಯನ್ನ ಕೊಟ್ಟಿರ್ತಕ್ಕಂಥ ಕವಿರಾಜ ಮಾರ್ಗನ ಈ ನೆಲದೊಳಗೆ ನಾವು ಹುಟ್ಟಿದ್ದೀವಿ ಅಂತಂದ್ರೆ ಒಂದಿಷ್ಟಾದ್ರೂ ಕೂಡ ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನ ಕೊಡಬೇಕೆನ್ನುವ ಒಂದು ಛಲದೊಂದಿಗೆ ದುಡಿದಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರ ಸಹಕಾರದಿಂದಲೇ ಇಷ್ಟೊಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ಕಲಬುರಗಿ ಒಳಗೆ ಕನ್ನಡ ಭವನದೊಳಗೆ ಕೇವಲ ಸಾಹಿತ್ಯಿಕ ಚಟುವಟಿಕೆಗಳು ಅಷ್ಟೇ ಹಮ್ಮಿಕೊಂಡಿಲ್ಲ, ಅದ್ರ ಜೊತೆಗೂ ಕೂಡ ಈ ಭಾಗದ ಅನೇಕ ದಾನಿಗಳ ಸಹಕಾರದಿಂದಲೂ ಕೂಡ ಭೌತಿಕವಾಗಿ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬಹಳ ಗಟ್ಟಿಯಾಗಿ ನಾವು ಕಟ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಒಂದು ಒಳ್ಳೆ ಸ್ನೇಹ ಬಳಗ, ಒಂದು ಒಳ್ಳೆ ಸಹೃದಯ ಬಳಗ, ಒಂದು ಒಳ್ಳೆ ಕ್ರಿಯಾಶೀಲ ಗೆಳೆಯರ ಬಳಗ ನಮ್ ಜೊತೆ ಇರುವ ಕಾರಣಕ್ಕಾಗಿ ಇಷ್ಟೊಂದು ರೀತಿಯೊಳಗೆ ಈ ಕಲಬುರಗಿ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥ ಮಾತನಾಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಪ್ರೀತಿ ವಿಶ್ವಾಸದಿಂದ ತುಂಬಿರ್ತಕ್ಕಂಥ ಕಾರ್ಯಕ್ರಮಗಳು ಅದು ಕನ್ನಡ ಭವನದೊಳಗೆ ಕಾರ್ಯಕ್ರಮ ಆಗ್ತವೆ. ಯಾಕಂತಂದ್ರೆ ಇವತ್ತು ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ನಾವೆಲ್ಲ ಇವತ್ತು ಆಧುನಿಕ ಕಾಲದೊಳಗೆ ಬದುಕನ್ನು ನಡೆಸ್ತಾ ಇದ್ದೀವಿ. ವಾಟ್ಸಾಪ್ ಫೇಸ್ಬುಕ್ ಯುಗದೊಳಗೆ ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ ಬಂಧುಗಳೇ. ಆದ್ರೆ ಬಹುಶಃ ಮನುಷ್ಯತ್ವವನ್ನ ಕಳೆದುಕೊಂಡು ಬದುಕಿರ್ತಕ್ಕಂಥ ಸಂದರ್ಭ ಈ ಸಮಾಜದೊಳಗೆ ನಾವು ಹೆಚ್ಚು ಕಾಣ್ತಾ ಇದ್ದೀವಿ. ಮಾನವೀಯ ಮೌಲ್ಯಗಳು ಅಂತಂದ್ರೆ ಕೇವಲ ಭಾಷಣಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಅನೇಕ ಸಂಗತಿಗಳು ಈ ಸಮಾಜದೊಳಗೆ ಕಾಣ್ತೀವಿ. ಇವತ್ತು ವಾಟ್ಸ್ಆಪ್ ಮೂಲಕ, ಫೇಸ್ಬುಕ್ ಮೂಲಕ ಪ್ರಪಂಚದ ಬೇರೆ ಬೇರೆ ಭಾಗದಲ್ಲಿರ್ತಕ್ಕಂಥ ಜನರ ಜೊತೆ ಪ್ರೀತಿ ಸ್ನೇಹವನ್ನು ಇಟ್ಟುಕೊಂಡಿದ್ದೀವಿ. ದುರ್ದೈವದ ಸಂಗತಿ, ನಮ್ಮ ಪಕ್ಕದಲ್ಲಿರ್ತಕ್ಕಂಥ, ಪಕ್ಕದ ಮನೆಯಲ್ಲಿರ್ತಕ್ಕಂಥ ಜನರ ಜೊತೆಗೇನೆ ಒಂದು ಒಳ್ಳೆ ಸ್ನೇಹವನ್ನ, ಒಂದು ಒಳ್ಳೆ ಪ್ರೀತಿಯ, ಒಂದು ಒಳ್ಳೆ ಬಾಂಧವನ್ನ ಇಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದು ದುರ್ದೈವದ ಸಂಗತಿ ಬಂಧುಗಳೇ. ಆ ಕಾರಣಕ್ಕಾಗಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾಂದರ್ಭಿಕ ಸಂದರ್ಭಗಳನ್ನ ಬಳಸಿಕೊಂಡು ಈ ರೀತಿಯಾಗಿರ್ತಕ್ಕಂಥ ರಚನಾತ್ಮಕವಾಗಿರ್ತಕ್ಕಂಥ, ಸಮಾಜಮುಖಿಯಾಗಿರ್ತಕ್ಕಂಥ, ಜನಪರ ಜೀವಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಹೊಸ ಪೀಳಿಗೆಯಲ್ಲಿ ಕನ್ನಡದ ಬಗ್ಗೆ ಅಭಿಮಾನವನ್ನ, ಅಭಿಮಾನದ ಕಿಚ್ಚನ್ನ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಆ ಮೂಲಕ ಮಾತೃಭಾಷಾಭಿಮಾನವನ್ನ ಅದು ಹೆಚ್ಚು ಹೆಚ್ಚು ಬೆಳೆಸ್ತಕ್ಕಂಥ ಕೆಲಸ ಕೂಡ ನಾವು ಮಕ್ಕಳಿಂದ, ವಿದ್ಯಾರ್ಥಿಗಳಿಂದ, ಯುವಕರಿಂದ ಆ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಈ ಸಮಾಜವನ್ನ, ಭವಿಷ್ಯತ್ತಿನ ಸಮಾಜವನ್ನ ಕಟ್ತಕ್ಕಂಥವ್ರು ನಮ್ಮ ಮಕ್ಕಳು, ನಮ್ಮ ಯುವಕರು. ಆ ಕಾರಣಕ್ಕಾಗಿ ಅವರಲ್ಲಿ ಒಂದಿಷ್ಟು ಹೊಸ ಆಲೋಚನೆಗಳನ್ನ ತುಂಬತಕ್ಕಂಥ, ಅವರಲ್ಲಿ ಒಂದಿಷ್ಟು ಹೊಸ ಆತ್ಮಸ್ಥೈರ್ಯವನ್ನ ತುಂಬತಕ್ಕಂಥ ಕೆಲಸ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಮೂಲಕ ಆ ಕೆಲಸವನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಒಂದು ಮಾತನ್ನ ಹೇಳಬೇಕಾಗ್ತದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಅಂತಂದ್ರೆ ಕೇವಲ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಅಷ್ಟೇ ಮೀಸಲಿಟ್ಟಿಲ್ಲ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಒಂದು ಮಾತನ್ನ ಹೇಳಿದ್ದಾರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮ ಹಮ್ಮಿಕೊಳ್ಳೋದ್ರ ಮೂಲಕ ಸಾಹಿತ್ಯಿಕ ವಾತಾವರಣ ಮೂಡಿಸೋದ್ರ ಜೊತೆಗೇನೆ ಕನ್ನಡಿಗರ ಬದುಕನ್ನ ಕಟ್ಟಿಕೊಳ್ಳುವ ನಿಟ್ಟಿನೊಳಗೆ ಅವರಿಗೆ ಒಂದಿಷ್ಟು ಪ್ರೇರಣೆ ಕೊಡ್ತಕ್ಕಂಥ ಕೆಲಸ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಆ ಕೆಲಸ ಇವತ್ತು ಕಲಬುರಗಿಯಿಂದ ನಾವು ಆರಂಭಿಸಿದ್ದೇವೆ ಅಂತಕ್ಕಂಥ ಮಾತು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಯುವಕರಿಗೆ ಮಾನವೀಯ ಮೌಲ್ಯಗಳನ್ನ ತುಂಬತಕ್ಕಂಥ ಕೆಲಸ ಕೂಡ ಇವತ್ತು ಅನೇಕ ಕೆಲಸಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ, ಆಡ್ತಕ್ಕಂಥ ಮಾತುಗಳು ಜಾಸ್ತಿ ಇದ್ರು ಕೂಡ.
ನಮಗೆ ಆಗಮಿಸಿ ಕರೆಸಿ ಏನೋ ನಮಗೆ ಸನ್ಮಾನ ಮಾಡಿ ಇದು ಮಾಡಿದ್ದಾರೆ. ಇದಕ್ಕೆ ನಮ್ಮ ವಿಜಯಕುಮಾರ್ ತೆಗಲ್ತಿಪ್ಪಿ ಸಾಹೇಬರಿಗೆ ಧನ್ಯವಾದ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ಎಲ್ಲ ಪದಾಧಿಕಾರಿಗೆ ಧನ್ಯವಾದಗಳು. ಇವತ್ತ ನಮ್ಮ ವಿಜಯಕುಮಾರ್ ತೆಗಲ್ತಿಪ್ಪಿ ಸಾಹೇಬರಿಗೆ ಅಧಿಕಾರ ವಹಿಸಿ 4 ವರ್ಷ ಮುಗ್ದಿದೆ, 5ನೇ ವರ್ಷ ಕಾಲಿಟ್ಟಿದ್ದಾರೆ. ಈ ಒಂದು 4 ವರ್ಷದಲ್ಲಿ ಏನೇನೇನು ಕೆಲಸ ಆಗಬೇಕಾಗಿತ್ತು ನಿರೀಕ್ಷಿತವಾಗಿ, ಅದಕ್ಕಿಂತ ಭಾಳಷ್ಟು ಹೆಚ್ಚಿಗೆ ಕೆಲಸ ಅವ್ರು ಮಾಡಿದ್ದಾರೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಎಲ್ಲರಿಗೆ ಗೊತ್ತಿದ್ದ ವಿಷಯ, ಅವ್ರ ಅವಧಿನಲ್ಲಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಯಾವ ಮಟ್ಟಿಗೆ ಬೆಳೆದಿದೆ ಅಂತ ಎಲ್ಲರಿಗೆ ನಾಲೆಜ್ ಇದೆ, ಎಲ್ಲರಿಗೆ ಗೊತ್ತಿದೆ. ಆದರೂ ಇನ್ನೂ ಒಂದು ವರ್ಷ ಅವ್ರದ್ದು ಉಳಿದಿದೆ. ಆ ಒಂದು ವರ್ಷದಾಗೂ ಅವರಿಗೆ ನಾವು ನಿರೀಕ್ಷಿತ ಮಾಡ್ತೀವಿ ಅಥವಾ ಅವರಿಗೆ ಏನು ನಾವು ಅಪೇಕ್ಷೆ ಇಡ್ತೀವಿ, ಅದಕ್ಕಿಂತ ಅವ್ರು ಹೆಚ್ಚಿಗೆ ಕೆಲಸ ಮಾಡ್ತಾರೆ ಅಂತ ನನಗೆ ಒಂದು ವಿಶ್ವಾಸ ಇದೆ. ಮತ್ತು ಈಗೆಲ್ಲ ಡಿಟೇಲ್ ಆಗಿ ಅವರು ಹೇಳಿದ್ದಾರೆ. ಇನ್ನು ನನಗೆ ಡಿಟೇಲ್ ಹೇಳಬೇಕಂದ್ರೆ ಸಮಯದ ಕೊರತೆ ಇದೆ, ಅದು ಏನು ಹೇಳಕ್ಕೆ ಹೋಗಲ್ಲ. ಬಟ್ ಇವತ್ತೇನು ಅಭಿವೃದ್ಧಿ ಆಗಿದೆ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತದು, ಇಲ್ಲಿ ಕಟ್ಟಡಗಳು ಆಗಲಿ ಮತ್ತು ಬೇರೆ ಬೇರೆ ಇದು ಆಗಲಿ, ಅದು ಎಲ್ಲ ಅವ್ರ ಅವಧಿದಾಗ ಆಗಿದೆ. ಇನ್ನಷ್ಟು ಭಾಳಷ್ಟು ಅವರು ಏನೋ ಪ್ಲ್ಯಾನಿಂಗ್ ಮತ್ತು ಯೋಜನೆ ಮಾಡಿದ್ದಾರೆ, ಅದು ಎಲ್ಲ ಅವರು ಸಾಧನೆ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಮತ್ತು ಅವ್ರು ಏನೇನು ಮುಂದೆ ನಮ್ದಿಂದ ಏನು ಅವರಿಗೆ ಸಹಕಾರ ಬೇಕು, ನಾವು ಅವ್ರಿಗೆ ಸಹಕಾರ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತ ಈ ಒಂದು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ಗಣ್ಯರಿಗೂ ಅವ್ರು ಹೇಳ್ದಂಗೆ ಎಲ್ಲರ ಸಹಕಾರ ಇದೆ. ಇನ್ನು ಮುಂದೆ ಅವರಿಗೆ ನಾವು ಎಲ್ಲ ಸಹಕಾರ ಮಾಡ್ತೀವಂತ ಈ ಒಂದು ವಿಶ್ವಾಸ ಅವರಿಗೆ ಕೊಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಸನ್ಮಾನಿಸಿ ಗೌರವ ಮಾಡಿದ್ದಕ್ಕೆ ಎಲ್ಲರಿಗೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಅದು ದೇವ್ರಿಗೆ ಬೇಡ್ಕೊತೀವಿ ನಾವು, ನೀವೇ ಇರ್ರಿ ಅಂತ. ಮತ್ತು ಇನ್ನೊಂದು ಸರ್, ನೀವೇನು ಹೇಳ್ತಾ ಇದ್ದೀರಲ್ಲ ಅದು ಫಂಡ್ ಬಗ್ಗೆ, ನಾ ಇವತ್ತು ಅನೌನ್ಸ್ ಮಾಡ್ತೀನಿ ಸರ್. 5 ಲಕ್ಷ ರೂಪಾಯಿ ಅಪ್ಪರ್ ಫಂಡ್ಲೆ ನೀವು ಒಂದು ತಿಂಗಳೇ ನಿಮ್ಗೆ ರಿಲೀಸ್ ಮಾಡಿಸ್ಕೊಡ್ತೀನಿ ಸರ್. ಅದೇ ರೀತಿಯಾಗಿ ನಮ್ಮ ಅಲ್ಲ ನಮ್ಮ ಗೌಡ್ರಿಗೂ ಕೂಡ ಅವ್ರಿಗೂ ಹೇಳ್ತೀನಿ, ಇವತ್ತು 5 ಲಕ್ಷ ರೂಪಾಯಿ ಅವ್ರಿಗೂ ಅನೌನ್ಸ್ಮೆಂಟ್ ಮಾಡಲಿ ಅಂತೇಳಿ ಈ ಮೂಲಕ ಅವ್ರಿಗೂ ಹೇಳ್ತೀನಿ ಅಂತೇಳಿ ನಾ ಈ ಮೂಲಕ ಹೇಳಿ, ನಮಗೆಲ್ಲ ಕರೆಸಿ ಇಷ್ಟು ಒಳ್ಳೆಯ ರೀತಿಯಾಗಿ ಒಂದು ಮಕ್ಳ ಥರ ಏನು ನೋಡ್ಕೋತೀರಲ್ಲ ಸರ್, ಅದು ದೊಡ್ಡ ಗುಣ ನಿಮ್ಮದು. ನಮ್ಮ ನಿಂತು ಏನಾದರೂ ಏನಿದ್ದರೂ ಸರ್, ನೀವು ಅರ್ಧ ರಾತ್ರಿ ಕರೆದ್ರು ಬಂದು ನಿಂದಿರ್ತೀವಿ ಸರ್ ನಿಮ್ಮ ಸಲುವಾಗಿ. 4 ವರ್ಷ ಅಲ್ಲ, 40 ವರ್ಷ ನೀವೇ ಇರ್ಬೇಕಂತ ಹೇಳಿ ಇದು ಮಾತು ಹೇಳಿ ಇದು ಮಾತು.
ಮೇನ್ ವಿಧಾನಸೌಧ ಬಾಜು ಮತ್ತು Timmapuri circle, heart of the city, ನಮ್ಮ ದಕ್ಷಿಣ ಮತಕ್ಷೇತ್ರದ ಬರ್ತದ. ಅವರು ಈಗಾಗಲೇ ಅವರು ಹೇಳ್ಯಾರ, ನಮ್ಮ ತಂದೆಯವ್ರಿಗೆ ಕೇಳ್ಯಾರಂತ. ತಂದೆಯವ್ರು, ನಮ್ಮ ತಂದೆಯವ್ರು ಶಾಸಕರು 100% ಹೇಳಿದ ಕೆಲಸ ಯಾವಾಗಲೂ ಮಾಡ್ಯಾರ. ವಿಜಯ್ ಕುಮಾರ್ ಅಣ್ಣವ್ರ ಸಂಗಟ ನಾವು ಯಾವಾಗಲೂ ಇದ್ವಿ. ಯಾಕಂದ್ರೆ ನಾ ಸಣ್ಣವಿದ್ದಾಗ ಅವರು ಸಂಗಟ ನಾವು ಮನೆಗೆ ಬಂದ ಅವರಾಯ್ತು. ಮತ್ತು ನಮ್ಮ ಇವ್ರೇನು ಎಲೆಕ್ಷನ್ ನಿಂತಾಗ 4 ವರ್ಷ ಮುಂಚೆ, ಯಾಕಂದ್ರೆ ನಮ್ಮ ಅಣ್ಣವ್ರಿಗೆ ಉದಯ ಅಣ್ಣ ಗುಣಾದ ಪೂರಾ ಮೀಡಿಯಾದಾಗ ಅವರೆಲ್ಲ ಹಾಕ್ತಿರ್ತಾರೆ ನಿಮ್ಮ ಬಗ್ಗೆ. ಯಾಕೆ ಅವಾಗ ಹಿಡಿದು ಅಲ್ಲಿ ಕುಂತಿರಣ್ಣ, ನೋಡಿಲ್ಲ ನಿಮಗೆ ಸಾರಿ. ಎಲ್ಲರೂ ಅವರು ವಿಜಯ್ ಕುಮಾರ್ ಅಣ್ಣವ್ರು ಒಂದೇನು ಹೋರಾಟಗಾರ ಏನದ, ಏನು ಸಂಘಟನೆ ಮಾಡಿದ, ಏನು ಎಲೆಕ್ಷನ್, ಇದು ಎಲೆಕ್ಷನ್ ಗೆದ್ದಿದ್ದು ಭಾಳ ಈಸಿ ಇಲ್ರಿ. ಇದು ಎಲೆಕ್ಷನ್ನು ದೊಡ್ಡ ಇದು ಇದ್ದಂಗೆ ಅದ. ಯಾಕಂದ್ರೆ ಪೂರಾ ಸಾಹಿತ್ಯ ಪೂರಾ ಗುಲ್ಬರ್ಗ ಡಿಸ್ಟಿಕ್ ಪೂರಾ ತಿರುಗಾಡಿ ಒಂದು ಎಲ್ಲರಿಗೆ ಒಂದು ಕಂಟ್ರೋಲ್, ಎಲ್ಲರಿಗೆ ಮಾತಾಡಿ ಎಲ್ಲರಿಗೆ ಹಚ್ಕೊಂಡು ಮಾಡಿ ಹೋಗ್ಬೇಕಪ್ಪ ಅಂದ್ರೆ ಅದು ಸುಮ್ಮದಿಲ್ಲ. ಯಾವುದೇ ಅಧಿಕಾರ ಸುಮ್ಮ ಈಸಿನೂ ಸಿಗಲ್ಲ, ಸುಮ್ಮ ಇದು ಇಲ್ಲ. ಇಷ್ಟು ಜನರೇ ಅವ್ರು ಯಾವಾಗಲೂ ಹಿಡ್ಕೊಂಡು ಹೋಗಿ ಎಲ್ಲರ ಸಂಗಟ ಮಾತಾಡಿ ಏನು ಇದು ಮಾಡ್ತಾರಲ್ಲ, ಅಧಿಕಾರ ಅವ್ರಿಗೆ ಕೊಟ್ಟದ. ಸಂದೇಶಣ ಅಂದಂಗೆ 4 ವರ್ಷ ಅಲ್ಲ, 40 ವರ್ಷ ನೀವೇ ಇರ್ತೀರಿ. ಎಲ್ಲರಿಗೆ ಇದೇ ರೀತಿ ತಾವು ಕರ್ಕೊಂಡು ಹೋಗ್ರಿ. ಮುಂದಿನ ವರ್ಷ ಎಲೆಕ್ಷನ್ ತಮ್ಮ ಸಂಗಟ ನಾವು ಎಲ್ಲರೂ ಇರ್ತೀವಿ ಇಲ್ಲಿ ಇದ್ದವ್ರು ಅಂತ ಹೇಳಿ, ತಮ್ದು ಏನು ಅನುದಾನ ಅದ ಸಂದೇಶ್ ಅಣ್ಣವ್ರ ಸಂಗಟ ನಾವು ಭೀ ನಮ್ಮ ತಂದೆಯವ್ರಿಗೆ ಮಾತಾಡೋದು ಅನುದಾನ ಮಾಡಿಸ್ಕೊಡಪ್ಲೆ ಮಾಡ್ಕೊಡ್ತೀನಿ 100%. ಇವತ್ತಿನ ದಿವಸ ವೇದಿಕೆ ಮೇಲೆ ಕುಂತಂಥ ಎಲ್ಲ ಹಿರಿಯರಿಗೆ ಎಲ್ಲರಿಗೂ ನಾನು ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮುಂದೆ ಕುಂತ ಎಲ್ಲರಿಗೂ, ಯಾಕಂದ್ರೆ ನಾವು ಭಾಳ ಸಣ್ಣವರತ್ತು ಸಂದೇಶ್ ಅಣ್ಣ ಅನ್ನೋದು ಪೈಲನೇ ಸಾರಿ ಕೇಳೋದು ನಾವು ಅದು ಈಗ ಕೇಳಬೇಕಾಗ್ತದೆ. ಯಾಕಂದ್ರೆ ಮಾತಾಡೋದು ನಮ್ಗೆ ಭಾಳ ಅಷ್ಟು ಬರಲ್ಲ. ಬಟ್ ವಿಜಯ್ ಕುಮಾರ್ ಅಣ್ಣವ್ರದ್ದು ಏನು ಗಂಟು ಅದ, ನಾ ಫಸ್ಟ್ ಅವ್ರ ಭಾಷಣ ಮುಗೋಣ ಅದೇ ಅಂದ, ನಾವು ಜರ ಚೀರ್ದಿರೆ ನಮ್ದು ಹೋತದ. ಅದು ಏನು ಥ್ರೋಟ್ ಅದ, ಒಂದು ಅವರೇ ಒಂದು ದೊಡ್ಡ ಸಾಹಿತ್ಯ ಇದ್ದಂಗೆ ಅದ. ಮುಂದೆ ಬರ್ತಕ್ಕಂಥ ದಿನಗಳದಾಗ ಅವ್ರನ್ನೂ ಒಂದು ಉನ್ನತ ಸ್ಥಾನದಾಗ ಬೆಳಿ ಇದು ಇನ್ನಾರು ಏನು ನಮ್ಮ ಗುಲ್ಬರ್ಗ ಇದ್ದಿದ್ದು ರಾಜ್ಯ ಸ್ಟೇಟ್ ಲೆವೆಲ್ದಾಗ ಏನೋ ಒಂದು ಚಲೋ ಪೋಸ್ಟ್ ತೊಗೊಳಕಂತ ಹೇಳ್ಕೇಸಿ ನಾ ದೇವ್ರಿಗೆ ಹಾಕರ್ಸಿ ದೇವ್ರಿಗೆ ಕಳ್ಕಳಿ ಕೇಳಿ ಏನಂತ ತಮ್ಗೆ ನನಗೆ ಮಾತಾಡ್ಲಿಕ್ಕೆ ಕೊಟ್ಟಿದ್ದು, ನನಗೆ ಕರ್ಸಿ ಮಾತಾಡ್ಲಿಕ್ಕೆ ಕೊಟ್ಟಿದ್ದು ಭಾಳ ಧನ್ಯವಾದಗಳು.